ಸರ್ ಇಂಪಾರ್ಟೆಂಟ್ ಅದು ಅರ್ಜಿ ಅವ್ರು FIR ಮೇಲೆ ಒಂದು ಮಾಡಂತ ಹೇಳ್ತಾರೆ. ಅದೊಂದು ಲೋನ್ ಬಗ್ಗೆ ಏನೈತಲ್ಲ, ಜಾಮೀನ್ ತಗೋಬೇಡ್ರಿ, ಸಿವಿಲ್ ಕೇಳಬೇಡ್ರಿ ರೈತರಿಗೆ.
ಎಸ್
ಇವೆರಡು ಮಾಡ್ಬಿಡ್ರಿ ಸರ್. ಅದಕ್ಕೆ ಅಲ್ಲ ಸರ್, ಆಯ್ತು ಆಯ್ತು ಸರ್. ಈಗ ಅವರು ಪ್ರೊಸೆಸ್ ಮಾಡ್ತೇನೆ ಅಂತ ಹೇಳ್ಯಾರ, ಅದನ್ನ ಟ್ರೈ ಮಾಡ್ತಾರೆ ತಗೋರಿ.
ಸರ್ ಸರ್ ನಾನು ಅಲ್ಲಿಗೆ ಬಂದೆ ಪಾಯಿಂಟ್ ಒಂದೇ ನಿಮಿಷ ಸರ್.
ಟ್ರೈ ಮಾಡ್ತೀವಿ ಅಂತ ಹೇಳ್ಬಿಡಿ ಸರ್. ಮಾಡೋಣ ಸರ್, ಅದಕ್ಕೆ ಪ್ರಯತ್ನ ಮಾಡೋಣ. ಗೌಡ್ರ ಈಗ
ಬರೋಡದವರು ರೈತರಿಗೆ ಅಸಲಿನಲ್ಲಿ 1 ಲಕ್ಷ ತಗೊಂಡ್ರೆ 40,000 ರೂಪಾಯಿ ಕಟ್ಸ್ಕೊಂಡು ಮತ್ತೆ ಮರಳಿ ಸಾಲ ಕೊಡ್ತಾರೆ. ನೀವೀಗ ಹೇಳಿದ್ರಲ್ಲ KVG bank, Karnataka Vikas Grameena bank ಅಂತ, ಇವು ಉಳ್ಕಿದ ಯಾವುದೇ ಬ್ಯಾಂಕ್ ರೈತರ ನೆರವಿಗೆ ಬರ್ತಾ ಇಲ್ಲ. ಈಗ RBI rules ಒಂದೇ ಅಂತೀರಿ, ಗ್ರಾಮೀಣ ಬ್ಯಾಂಕ್ನವ್ರು ಯಾಕೆ ರೈತರ ಋಣಮುಕ್ತ ಮಾಡೋರು? RBI ಅವರು ಬ್ಯಾಂಕ್ ಆಫ್ ಬರೋಡದವರು 40% ಕಟ್ಸ್ಕೊಂಡು ರೈತರಿಗೆ ಮರಳಿ ಸಾಲ ಕೊಡ್ತಾರೆ. ಇದಕ್ಕೊಂದು ಉತ್ತರ ಹೇಳಿ.
ಸರ್.
ಸಾಲ ಕೊಡಬೇಕಾದ್ರೆ ಎಲ್ಲಾ ಬ್ಯಾಂಕ್ಗಳು RBI rules ಪ್ರಕಾರ ಕೊಡ್ತಾವ. ಮನ್ನಾ ಮಾಡಬೇಕಾದ್ರೆ ಅಥವಾ OTS ಪ್ರಕಾರ ತೀರ್ಮಾನ ಮಾಡಬೇಕಾದ್ರೆ ಯಾಕೆ ಅವ್ರು ಸ್ವತಂತ್ರವಾಗಿ ತೀರ್ಮಾನ ಯಾಕೆ ಕೊಡ್ತಾರ ಅವರು?
ನೋಡ್ರಿ,
ಒಂದ್ ಬ್ಯಾಂಕ್ ಒಂದ್ ಬ್ಯಾಂಕ್ ವೇರಿಯೇಷನ್ ಯಾಕೆ ಇರ್ತೈತಿ?
ಈಗ
ಸರ್ ಇಂಪಾರ್ಟೆಂಟ್ ಅದು ಅರ್ಜಿ ಅವ್ರು FIR ಮೇಲೆ ಒಂದು ಮಾಡಂತ ಹೇಳ್ತಾರೆ. ಅದೊಂದು ಲೋನ್ ಬಗ್ಗೆ ಏನೈತಲ್ಲ, ಜಾಮೀನ್ ತಗೋಬೇಡ್ರಿ, ಸಿವಿಲ್ ಕೇಳಬೇಡ್ರಿ ರೈತರಿಗೆ.
ಎಸ್
ಇವೆರಡು ಮಾಡ್ಬಿಡ್ರಿ ಸರ್. ಅದಕ್ಕೆ ಅಲ್ಲ ಸರ್, ಆಯ್ತು ಆಯ್ತು ಸರ್. ಈಗ ಅವರು ಪ್ರೊಸೆಸ್ ಮಾಡ್ತೇನೆ ಅಂತ ಹೇಳ್ಯಾರ, ಅದನ್ನ ಟ್ರೈ ಮಾಡ್ತಾರೆ ತಗೋರಿ.
ಸರ್ ಸರ್ ನಾನು ಅಲ್ಲಿಗೆ ಬಂದೆ ಪಾಯಿಂಟ್ ಒಂದೇ ನಿಮಿಷ ಸರ್.
ಟ್ರೈ ಮಾಡ್ತೀವಿ ಅಂತ ಹೇಳ್ಬಿಡಿ ಸರ್. ಮಾಡೋಣ ಸರ್, ಅದಕ್ಕೆ ಪ್ರಯತ್ನ ಮಾಡೋಣ. ಗೌಡ್ರ ಈಗ ಅವೆರಡು ವಿಚಾರ ಅವರು ಪ್ರೊಸೆಸ್ ಮಾಡ್ತಾನೆ ಅಂತ ಹೇಳ್ಯಾರ. ಯಾರು?
ಅವರು ಹೇಳಿ ಹೋಗ್ತಾರ ಎಲ್ಲ ಸ್ಟೇಟ್ ಬ್ಯಾಂಕ್ ಸಾಹೇಬ್ರ, ನೀವಲ್ಲಿ ರಾಜ್ಯದ ಮೀಟಿಂಗ್ ಆಗೈತಲ್ಲ, ಅದಕ್ಕೆ ಹೋಗಿರ್ತೀರಿ, ಅದ್ರ ಕಾಪಿ ಅದಾವ ನಿಮ್ಮ ಹತ್ರ.
ಅದು ಲೀಡ್ ಬ್ಯಾಂಕ್ ಮ್ಯಾನೇಜರ್
ಈಗ ಇಷ್ಟದ ಕತೆ ಹೇಳಿದ್ರಲ್ಲ, ಅದ್ರದ್ದು ಏನಾರ ಐತೆ ನಾಳೆ?
ಸರ್. ನೀವು ಹೇಳ್ರಿ, ಅದು ಕೇಂದ್ರ ಸರ್.
ಸುಮ್ಮನೆ ನಾವು ನಂಬಂಗಿಲ್ಲ, ಅವರು ಕ್ಯಾನ್ಸಲ್ ಆಕೈತೆ ನಂಬಲ್ಲ.
ಕೇಳ್ರಿ ಕೇಳ್ರಿ ಅಧ್ಯಕ್ಷರ, ಒಂದ್ ನಿಮಿಷ ಒಂದ್ ನಿಮಿಷ. ಅದು ಕೇಂದ್ರ ಸರ್ಕಾರದಾಗ ಪ್ರೊಸೆಸಿಂಗ್ ಐತಿ, RBI ಮಾತಾಡಕತ್ತೀವಿ ಅಂತ ಹೇಳ್ರಿ. ಸಂಬಂಧಪಟ್ಟಂತ ಸಂಸದರಿಗೆ, ಕೇಂದ್ರ ಸಚಿವರಿಗೆ ನೀವೆಲ್ಲ ಮನವಿ ಮಾಡಿದ್ ಹೇಳ್ರಿ ಅವ್ರಿಗೆ. ಕೆಲವೊಂದ್ ಟೈಮ್ನ್ಯಾಗ ಸಂಸದರಿಗೆ ಮತ್ತು ಕೇಂದ್ರ ಸಚಿವರು ಕರೆಸಿ ಮೀಟಿಂಗ್ ಮಾಡ್ರಿ. ಹೌದು ಹೌದು ಹೌದು.
ಮೊದ್ಲು
ರೈತ ಆತ್ಮಹತ್ಯೆ ಯಾವುದೇ ಆದ ಸಂದರ್ಭದಲ್ಲಿ ಬಹುಶಃ ನಾವೆಲ್ಲರೂ ವಿಜಿಲೆಂಟ್ ಇದ್ದೇವೆ. ನಾವು ಬರುವಂತ ದಿನಗಳಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ PSI, tahsildar ಮತ್ತು ಅಗ್ರಿಕಲ್ಚರ್ ಆಫೀಸರ್ ಪ್ರತಿ ತಿಂಗಳು ನಮ್ಮ ಸಭೆಯನ್ನು ನಮ್ಮ ಜಿಲ್ಲಾದಾಗ ಮಾಡಿ ಅಥವಾ ನಮ್ಮ ತಾಲೂಕಿನ ನಾವು ಮಾಡಿಸ್ಕೊಂಡು ಯಾರಲ್ಲೇ ರೈತ ಆತ್ಮಹತ್ಯೆ ಇರ್ತಿ ಅದನ್ನ ಅರ್ಜಿ ಪರ್ಸ್ಯೂ ಮಾಡುವಂತ ವ್ಯವಸ್ಥೆನ ಸರ್ಕಾರ ನಿಯಮ ಬದಲಾವಣೆ ಆಗೋವರೆಗೂ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಅದನ್ನ ಪ್ರಾರಂಭ ಮಾಡಿಸ್ತೇವೆ.
ನೀವು ಮಾಡಿಸ್ತೀರಿ, Thank you.
ಮಾಡ್ತೇವೆ.
ಅದಕ್ಕೊಂದು ಸಣ್ಣ ಒಂದ ನಿಮಿಷ. ನಿನ್ನೆ ತಾನೇ ನಿಮ್ಮದ ಅರ್ಜೆಂಟ್ ಐತೆ ಸಾಹೇಬ್ರೆ. ಸುಟ್ಟದ್ದು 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 ಅದಕ್ಕೆ ಕೇಳಕತ್ತೀನಿ. ಅಲ್ಲ ಸರ್, ನಂಗೆ ಅರ್ಥ ಆತ್, ನೀವ ಮಾಡ್ರಿ ಅಂದಾಗ ಅರ್ಥ ಆತ. ನಿಮ್ ಕೈಯಾಗಿತ್ತ ಅಂದ್ರೆ ನಾವ್ಯಾಕೆ ನಿಮ್ಮನ್ನ ಮುಂದಕ್ಕೆ ಬಿಡ್ತಿದ್ದಲ್ಲ, ಮಾಡ್ಯಾಕ ಕಳಿಸ್ತಿದ್ವಿ ಸಾಹೇಬ್ರ. ಸುಟ್ಟದ ಪ್ರಕರಣ ಹಿಂದಿತ್ತು 15 ವರ್ಷ ಆದರೂ 20 ವರ್ಷ ಆದರೂ ಮುಗಿದಿಲ್ಲ. ಡಾಕ್ಯುಮೆಂಟ್ಸ್ ಸುಟ್ಟದು. ಅದಕ್ಕೆ ನೀವೇನ್ ಸ್ಟೆಪ್ ತಗಂತೀರಿ ಸವಣೂರಾಗ? ಅದನ್ನ ನಮ್ಮ ರೈತರನ್ನ ಅಡ್ಡಾಡಿಸ್ಬೇಡ್ರಿ, ನಾವು ನಿಮಗೆ ಕೆಲವು ಹಾಕಕ್ಕೆ ಹೆಚ್ಕೊಬೇಡ್ರಿ. ನನಗೆ ಮುಗಿಸ್
ಕೇಳ್ರಿ, ಹೇಳ್ತೀನಿ.
ಜಯ ಸಿಗಲ್ಲ. ಹಂಗಂತೇಳಿ ಏನೋ ಕಲ್ಲು ಹೋಗಿದೆ, ಬೆಂಕಿ ಹತ್ತಿದೆ, ಆ ಮನ ನಮಗೆ ಮಾಡೋದು ಅಲ್ಲ. ನಿಮಗೆ ನ್ಯಾಯ ಸಿಗಮಟ ನಮ್ಮ ಹೋರಾಟ ಮುಂದುವರ್ತೈತಿ ಶಾಂತ ರೀತಿಯಿಂದ. ಇವತ್ತ ನಮ್ಮ ಉಸ್ತುವಾರಿ ಸಚಿವರು ಮತ್ತೆ ಎಲ್ಲ ಶಾಸಕರು ಅದಾರ. ಯಾರು ಬರ್ತಾರ ಬರ್ಲಿ. ಉಸ್ತುವಾರಿ ಸಚಿವರಿಗೆ ನಮ್ಮ ಜೊತೆಗೆ ಜಿಲ್ಲಾಧಿಕಾರಿ ಇದ್ರೆ ಮುಗಿದು, ಜಿಲ್ಲಾಧಿಕಾರಿಗಳು ಇರ್ತಾರ. ನಮ್ಮಲ್ಲಿ ಏನೈತಲ್ಲ ಅದನ್ನ ಅವಾರ್ಡನ್ನ ಹೇಳೋಣ, ಟೈಮ್ ಕೊಡೋಣ. ಅದು ಆಗಲಿಲ್ಲ ಅಂದ್ರೆ ಮೋಸ್ಟ್ಲಿ ಮುಂದಿನ ತಿಂಗಳು 1ನೇ ತಾರೀಕು ನಂತರ ಹೋರಾಟದ ರೂಪುರೇಷೆ.
Thank you. Thank you very much.